ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಮತ್ತೊಂದು ದಿನದಲ್ಲಿ ದೇವರ ಹಿತನುಡಿಗಳನ್ನು ಕೇಳಲಿಕ್ಕಾಗಿ ಸಿದ್ಧ ಮನಸ್ಸಿನೊಟ್ಟಿಗೆ ವಿಡಿಯೋನ ಆಯ್ಕೆ ಮಾಡಿಕೊಂಡು ಪ್ರಾರ್ಥನಾ ಪರರಾಗಿ ಬಂದಿದ್ದೀರಲ್ವ? ಪ್ರತಿದಿನವೂ ದೇವರು ಒಂದೊಂದು ಆಲೋಚನೆಯ ಮೂಲಕವಾಗಿ ನಾವು ಆತ್ಮಿಕವಾಗಿ ಬಲಗೊಳ್ಳುವಂತೆ ಮಾಡುತ್ತಿದ್ದಾರಲ್ವ? ಕರ್ತನಿಗೆ ಸ್ತೋತ್ರ. ಮತ್ತೊಂದು ದಿನದಲ್ಲಿ ನಿಮ್ಮನ್ನು ನೋಡಲಿಕ್ಕೆ ಸಂತೋಷ ಪಡುತ್ತೇನೆ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. ದೇವಜನವೇ, ಮನುಷ್ಯರಲ್ಲಿ ಯಾರಿಗಾದರೂ ಇಷ್ಟ ಇಲ್ಲದೆ ಇರುವಂಥದ್ದನ್ನು ಮಾಡುವಾಗ ನಾವು ಅವರಿಗೆ ವಿರೋಧಿಗಳು, ದ್ವೇಷಿಗಳು ಆಗುತ್ತೇವೆ. ಆದರೆ ಅವರಿಗೆ ಇಷ್ಟವಾಗಿರುವುದನ್ನು ಮಾಡುವಾಗ ಅವರೂ ಕೂಡ ನಮ್ಮನ್ನು ಪ್ರೀತಿಸುತ್ತಾರೆ. ಹಾಗಾದರೆ ಅದೇ ರೀತಿಯಲ್ಲಿ ದೇವರಿಗೆ ಇಷ್ಟ ಇರುವಂಥದ್ದನ್ನು ಮಾಡುವಾಗ ಆತನು ನಮ್ಮನ್ನು ಪ್ರೀತಿಸುತ್ತಾನೆ. ಆದರೆ ಯಾವ ಆತನಿಗೆ ಇಷ್ಟವಿಲ್ಲವೋ ಅದನ್ನು ಮಾಡಿದರೆ ಕಡಾಖಂಡಿತವಾಗಿ ಆತನು ನಮ್ಮನ್ನು ಪ್ರೀತಿಸುವುದಿಲ್ಲ ಎಂದು ನೋಡುತ್ತಾ ಇದ್ದೇವೆ. ಇವತ್ತಿನ ದೇವರ ವಾಕ್ಯಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ, ಇವುಗಳನ್ನು ಪ್ರೀತಿಸಿದರೆ, ಆದರೆ ಕೆಲವನ್ನು ನಾವು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ನಮ್ಮಲ್ಲಿರೋದಿಲ್ಲ, ನಮಗೆ ಸಿಗೋದಿಲ್ಲ ಅಂತೆ. ಯಾವ್ಯಾವ ವಿಚಾರಗಳು ಅಂತ Bible ಲ್ಲಿ ವಾಕ್ಯಾನುಸಾರವಾಗಿ ನೋಡಿಕೊಳ್ಳೋಣ ಬನ್ನಿ. ಇದರದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಯೋಹಾನನ ಪತ್ರಿಕೆ 2ನೇ ಅಧ್ಯಾಯ ಅದರ 15ನೇ ವಾಕ್ಯ. ಲೋಕವನ್ನಾಗಲಿ ಲೋಕದಲ್ಲಿರುವಂಥವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿ ಇಲ್ಲ ಎಂದು ಹೇಳುತ್ತಾ ಇದೆ. ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಪ್ರೀತಿ ಅನ್ನೋದು ಒಂದು ಬೆಸುಗೆ. ವ್ಯಕ್ತಿಗಳನ್ನಾಗಲಿ ದೇವರು ಮನುಷ್ಯರನ್ನಾಗಲಿ ಬೆಸೆಯುವಂಥದ್ದು, ಒಂದು ಮಾಡುವಂಥದ್ದು. ಪ್ರೀತಿಯೇ ಇಲ್ಲದೆ ಹೋದರೆ ಖಂಡಿತವಾಗಿಯೂ ಏನೂ ಪ್ರಯೋಜನ ಇಲ್ಲ. ಈಗ ದೇವರ ವಾಕ್ಯದಲ್ಲಿ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ದೇವರು ಇದು ನಮಗೆ ಒಂದು ಎಚ್ಚರಿಕೆಯನ್ನಾಗಿ ತನ್ನ ಮಕ್ಕಳ ಬಳಿಯಲ್ಲಿ ದೇವರು ಕೇಳುತ್ತಿರುವಂಥ ವಿಚಾರ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬಾರದು.
ಇದು ಒಂದು ಆಜ್ಞೆ ಅಂತಲೇ ತಿಳ್ಕೊಳ್ಬೋದು. ಯಾಕೆಂದರೆ ಇದರ ಒಳಗಡೆ ಎಲ್ಲವೂ ಇರುತ್ತದೆ. ಒಂದು ಲೋಕದಲ್ಲಿರುವಂಥದ್ದು, ಎರಡನೇದು ಲೋಕವನ್ನು ಕೂಡ ಪ್ರೀತಿಸಬಾರದು. ಅದಕ್ಕೆ ಅನೇಕ ವಿಚಾರಗಳನ್ನು ನಾನು ಬೈಬಲಿಂದ ತೆಗೆದಿದ್ದೇನೆ, ನಿಮಗೆ ನಾನು ತಿಳಿಯಪಡಿಸುತ್ತೇನೆ. ಯಾಕೆ ನಾವು ಲೋಕವನ್ನಾಗಲಿ ಲೋಕದಲ್ಲಿರುವಗಳನ್ನಾಗಲಿ ಪ್ರೀತಿಸಬಾರದು ಅಂದರೆ, ಯಾರಾದರೂ ಆ ರೀತಿಯಲ್ಲಿ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿ ಇರುವುದಿಲ್ಲ. ಇದು ಹೇಗಂದರೆ, ನೀನು ದೇವರನ್ನಾದರೂ ಪ್ರೀತಿಸಬೇಕು, ಇಲ್ಲ ಆದರೆ ಹಣವನ್ನಾದರೂ ಪ್ರೀತಿಸಬೇಕು. ಎರಡರಲ್ಲಿ ಒಂದು ಮಾತ್ರ ಸಾಧ್ಯ ಅಂತ ಹೇಳುವಾಗ ಯಾವುದಾದರೂ ಒಂದು ಮಾತ್ರವೇ ಸಾಧ್ಯ. ದೇವರ ಲೋಕವ ಇಲ್ಲ ನಾನು ಲೋಕವನ್ನೂ ದೇವರನ್ನು ಪ್ರೀತಿಸುತ್ತೇನೆ ಎಂದರೆ ಅದು ಸಾಧ್ಯ ಇಲ್ಲ. ಒಂದೇ ಬಾವಿಯಲ್ಲಿ ಉಪ್ಪು ನೀರು ಸಿಹಿ ನೀರು ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಸಾರಿ ಬೆಳಕು ಕತ್ತಲು ಇರಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಏನು ಒಡನಾಟ? ಹೀಗೆ ನೋಡಿದರೆ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ, ಪರಿಶುದ್ಧವಾಗಲಿ ಅದು ಅಪರಿಶುದ್ಧವಾಗಲಿ, ಇಲ್ಲವೇ ಯಾವುದೇ ಒಂದು ಇರಬೇಕು. ಯಾವನೂ ಕೂಡ ಇಬ್ಬರು ದಣಿಗಳನ್ನು, ಇಬ್ಬರು ಯಜಮಾನರಿಗೆ ಸೇವೆ ಮಾಡಲು ಸಾಧ್ಯವಿಲ್ಲ ಅಂತ Bible ಹೇಳುತ್ತಾ ಇದೆ. ಹಾಗಾದರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಲೋಕವಾಗಲಿ ಲೋಕದಲ್ಲಿರುವುಗಳನ್ನಾಗಲಿ ನೀವು ನಾನು ಪ್ರೀತಿಸಿದರೆ ದೇವರ ಪ್ರೀತಿ ಇರೋದಿಲ್ಲ ಅಂತ ಹೇಳ್ತಾ ಇದೆ. ಹಾಗಾದರೆ ಈ ಲೋಕದಲ್ಲಿರುವಂಥವುಗಳು ಯಾವುವು? ಅದಕ್ಕೆ ನಾವು ಇವುಗಳನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವರಲ್ಲಿ ಇರೋದಿಲ್ಲ ಅಂತ ಹೇಳ್ತದೆ. ಅಂದರೆ ಇನ್ನೊಂದು ಅರ್ಥದಲ್ಲಿ ಹೇಳಬೇಕಾದ್ರೆ, ನಾವು ಇವುಗಳನ್ನು ಪ್ರೀತಿಸಿದರೆ ದೇವರು ಆಬ್ಸೆಂಟ್. ಒಂದು ವೇಳೆ ದೇವರನ್ನ ಪ್ರೀತಿಸಿದರೆ ಇವುಗಳು ಆಬ್ಸೆಂಟ್. ನಿಮ್ಮಲ್ಲಿ ನನ್ನಲ್ಲಿ ಎಷ್ಟು ಅರ್ಥವಿದ್ದಾವೆ, ಯಾವಿದಾವೆ ಅಂತ ನಾವು ಸ್ವಲ್ಪ ಪರೀಕ್ಷೆ ಮಾಡಿಕೊಳ್ಳೋಣ ಬನ್ನಿ. ಹಾಗಾದರೆ ಮೊದಲನೇ ವಾಕ್ಯವನ್ನು ಓದಿಕೊಳ್ಳೋಣ. ಪ್ರಕಟಣೆಯ ಗ್ರಂಥ 22ನೇ ಅಧ್ಯಾಯ 15ನೇ ವಾಕ್ಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ನಾಯಿಗಳಂತಿರುವವರು, ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದದ್ದನ್ನು ಪ್ರೀತಿಸಿ ನಡೆಸುವವರೆಲ್ಲರೂ ಹೊರಗಿನವರು ಎಂದು ಹೇಳಿದರು. ಇಲ್ಲಿ ಹೇಳುತ್ತಿರುವಂಥ ಮಾತು ಮುಖ್ಯವಾಗಿ ಹೇಳುತ್ತಾ ಇರುವಂಥದ್ದು, ಸುಳ್ಳಾದದ್ದನ್ನು ಪ್ರೀತಿಸುವವರು, ಸುಳ್ಳು ಹೇಳುವುದನ್ನು ಪ್ರೀತಿಸುವವರು. ನೋಡಿ, ಯಾವುದೋ ಒಂದು ಸಂದರ್ಭದಲ್ಲಿ ಕೆಲವು ಸಾರಿ ತಿಳಿಯದೆ ತಪ್ಪು ಇಲ್ಲ ಸುಳ್ಳು ಹೇಳ್ಬೋದು. ಆದರೆ ಜೀವನವೆಲ್ಲ ಸುಳ್ಳನ್ನು ಹೇಳುತ್ತಾ ತಿರುಗುತ್ತಾ ಇದ್ದರೆ ದೇವರಿಗೆ ಇಷ್ಟ ಆಗೋದಿಲ್ಲ.
ಇವುಗಳನ್ನು ನಾವೇನಾದರೂ ಪ್ರೀತಿಸಿದರೆ ಅಂತ ಹೇಳುತ್ತಾ ಇದೆ. ಅಂದರೆ ನಾವು ಒಂದು ವೇಳೆ ಇಲ್ಲಿ ಬೇರೆ ವಿಷಯಗಳಿದೆ, ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರಿದೆ, ಆದರೆ ಸುಳ್ಳಾದದ್ದನ್ನು ಪ್ರೀತಿಸಿ ಎಂದು ಹೇಳುತ್ತಾ ಇದೆ. ಸುಳ್ಳು ಹೇಳುವುದನ್ನು ಪ್ರೀತಿಸ್ತಾ ಇದ್ರೆ, ಅಂದರೆ ಅದೇ ನಮ್ಮ ಜೀವನ ಆಗಿಬಿಟ್ರೆ ದೇವರಿಗೆ ಇಷ್ಟ ಆಗಲ್ಲ. ಅದು ಸಂಬಂಧದಲ್ಲಾಗಲಿ, ಕೆಲಸದಲ್ಲಾಗಲಿ, ಆತ್ಮೀಕವಾದ ಕಾರ್ಯಗಳಲ್ಲಾಗಲಿ, ಯಾವ ವಿಚಾರದಲ್ಲಿಯೂ ದೇವರು ಯಥಾರ್ಥತೆಯನ್ನು ಇಷ್ಟಪಡುತ್ತಾರೆಯೇ ಹೊರತು ಸುಳ್ಳು ಹೇಳುವುದನ್ನು ದೇವರು ಇಷ್ಟಪಡುವುದಿಲ್ಲ. ಅಷ್ಟೇ, ಸುಳ್ಳು ಹೇಳಬಾರದು ಎಂಬುದು ದೇವರ ಒಂದು ಕಾರ್ಯ. ಹಾಗಾದರೆ ಎರಡನೆಯ ಕಾರ್ಯಕ್ಕೆ ಹೋಗೋಣ. 2 ಪೇತ್ರನ ಪತ್ರಿಕೆ 2ನೇ ಅಧ್ಯಾಯ 15ನೇ ವಚನದಲ್ಲಿ, ಇವರು ನೀಟಾದ ಮಾರ್ಗವನ್ನು ಬಿಟ್ಟು ಬೋಯೇರನ ಮಗನಾದ ಬಿಳಾಮನ ಮಾರ್ಗವನ್ನು ಹಿಡಿದು ತಪ್ಪಿ ಹೋಗಿದ್ದಾರೆ. ಈ ಬಿಳಾಮನು ಅಧರ್ಮದಿಂದ ದೊರಕುವ ದ್ರವ್ಯವನ್ನು ಪ್ರೀತಿಸಿದನು ಎಂದು ಹೇಳುತ್ತಾ ಇದೆ. ನೋಡಿ, ಆ ಪದವನ್ನು ಗಮನಿಸಿರಲ್ಲಿ ಪ್ರೀತಿ ಎನ್ನುವಂಥ ಪದ ಇದೆ. ಮೊದಲನೇ ವಾಕ್ಯದಲ್ಲಿ ನಾವು ಓದಿದ್ರಿ, ಖಂಡಿತ ಇದು ಡಿಫರೆನ್ಸ್ ಹೇಳ್ತಾ ಇದೆ. ಲೋಕವನ್ನಾಗಲಿ ಲೋಕದಲ್ಲಿರುವಂಥವುಗಳನ್ನಾಗಿ ಪ್ರೀತಿಸಿದರೆ ದೇವರವರನ್ನ ಪ್ರೀತಿಸುವುದಿಲ್ಲ. ಒಂದು ಸುಳ್ಳಾದದನ್ನು ಪ್ರೀತಿಸುವುದು, ಎರಡು ಅಧರ್ಮದಿಂದ ದೊರಕುವ ದ್ರವ್ಯ ಅದನ್ನು ಪ್ರೀತಿಸುವುದು. ದ್ರವ್ಯ ಅಂದರೆ ಏನಂದರೆ ಬಂಗಾರ ಆಗಿರಬಹುದು, ಹಣ ಆಗಿರಬಹುದು, ಆಸ್ತಿ ಆಗಿರಬಹುದು. ಹೆಣ್ಣು ಒನ್ನು ಮಣ್ಣು ಅಂತ ಹೇಳ್ತಾರೆ ನಮ್ಮ ಹಾಡು ಭಾಷೆಯಲ್ಲಿ, ನಮ್ಮ ಭಾಷೆಯಲ್ಲಿ ಹೆಣ್ಣು ಒನ್ನು ಮಣ್ಣು. ಇದೇನಿದು ಭಾಷೆ? ಹೆಣ್ಣ ಅಂದರೆ ಗಂಡು ಆಗಿರ್ಬೋದು, ಅಂದರೆ ಒಂದು ರೈಮಿಂಗ್ ಆಗಿ ಹೆಣ್ಣು ಒನ್ನು ಮಣ್ಣು ಅಂತ ಹೇಳ್ತಾರೆ. ಇದು ಅವರ ಮೇಲಿನ ಪ್ರೀತಿ. ಹೆಣ್ಣನ್ನು ಪ್ರೀತಿಸುವುದು ಶಾರೀರಿಕ ಇಚ್ಛೆ, ಇಲ್ಲ ಗಂಡನ್ನು ಪ್ರೀತಿಸುವುದು, ಇಲ್ಲ ಆಸ್ತಿಯನ್ನು ಪ್ರೀತಿಸುವುದು. ಹೊನ್ನು ಅಂತ ಹೇಳುವಾಗ, ಇಲ್ಲವೇ ದ್ರವ್ಯ ಅಂತ ಹೇಳುವಾಗ ಬಂಗಾರವಾಗಿರಬಹುದು, ಅದು ಹಣವಾಗಿರಬಹುದು, ಯಾವುದೇ ಲೌಕಿಕ ಆಶೆಯಾಗಿರಬಹುದು. ಇಲ್ಲಿ ಹೇಳುತ್ತಾ ಇರುವಂಥದ್ದು ದ್ರವ್ಯವನ್ನು ಪ್ರೀತಿಸುವುದು. ಏನು ದ್ರವ್ಯ ಪ್ರೀತಿಸುವುದು ಅಂದರೆ, ಉದಾಹರಣೆಗೆ ಇದು ಮಾಡಿಕೊಳ್ಬೇಕು ಹಂಗಲ್ಲ, ಅಧರ್ಮದಿಂದ ದೊರಕುವ ಅಂತ ಹೇಳುತ್ತಾ ಇದೆ. ಧರ್ಮವಾಗಿ ಕಷ್ಟಪಟ್ಟು ದುಡಿದು ನೀವೆಷ್ಟೇ ದೊಡ್ಡವರಾಗಲಿ ಅವರ ವಿರೋಧವಾಗಿ ನಾವು ಗುಣಗುಟ್ಟುವುದು, ಇಲ್ಲವೇ ಅವರಿಗೆ ವಿರುದ್ಧವಾಗಿ ನಾವು ಹೊಟ್ಟೆಕಿಚ್ಚು ಪಡುವುದು, ಅಸೂಯೆ ಪಡುವುದು ಮಾಡಬಾರ್ದು. ಯಾಕೆಂದರೆ ಅವರು ಕಷ್ಟಪಟ್ಟು, ಈ ಉದಾಹರಣೆಗೆ ಸರ್ಕಾರದ ಪ್ರಕಾರವಾಗಿ ನೀವು ನೋಡಿದರೆ, ಸರ್ಕಾರದ ಪ್ರಕಾರವಾಗಿ ವ್ಯವಸಾಯಿಗಳಿಗೆ ಟ್ಯಾಕ್ಸ್ ಇರೋದಿಲ್ಲ. ವ್ಯವಸಾಯದ ಕಾರ್ಯಗಳಿಗೆ ಅಂದರೆ ಕೊಳ್ಳುವುದು ಇದು ಮಾಡಲ್ಲ, ಅವರು ಬೆಳೆಯುವ ಬೆಳೆಯ ಮೇಲೆ ಅವರೆಷ್ಟೇ ಸಂಪಾದನೆ ಮಾಡಿಕೊಳ್ಳಿ ಟ್ಯಾಕ್ಸ್ ಇಲ್ಲ ಅಂತ ಇದೆ. ಬರುವ ದಿನಗಳಲ್ಲಿ ಬರ್ಬೋದೇನೋ ಗೊತ್ತಿಲ್ಲ. ಆದರೆ ಇಲ್ಲಿ ಹೇಳುವುದೇನೆಂದರೆ ವ್ಯವಸಾಯಕ್ಕೆ ಒಂದು ನಾವು ಫ್ರೀ ಮಾಡ್ತೀವಿ ಅಂತ ಹೇಳಿ. ಈಗ ಹಾಗೆ ನೀವು ಎಷ್ಟೇ ಒಳ್ಳೆಯ ನ್ಯಾಯಯುತವಾದಂಥ ದುಡಿಮೆಯನ್ನು ದುಡಿದು ನೀವು ಸೇರಿಸಿಟ್ಟುಕೊಂಡ್ರೂ ಏನೂ ತೊಂದರೆ ಇಲ್ಲ, ದೇವರಿಗೆ ಅಂಥದ್ರಲ್ಲಿ ಯಾವುದೂ ಇಲ್ಲ. ಆದರೆ ಅಧರ್ಮದಿಂದ ಅಂತ ಹೇಳ್ತಾ ಇದೆ, ಅಧರ್ಮದಿಂದ ದೊರಕುವ ದ್ರವ್ಯವನ್ನು ಪ್ರೀತಿಸುವುದು. ಪ್ರತ್ಯೇಕವಾಗಿ ಅಲ್ಲಿ ಹೇಳಿರುವಂತಹ ವಿಚಾರ ಬೀಳಾಮನ ಮಾರ್ಗ ಅಂತ ಹೇಳುತ್ತಾ ಇದೆ. ಬೀಳಾಮನ ಬಗ್ಗೆ ನಿಮಗೆ ಗೊತ್ತಿದೆ. ಅವನು ಹಣದಾಸೆ ಪಟ್ಟು ಅವನು ಓಡಿ ಹೋಗಿ ಹಣವನ್ನು, ಇಲ್ಲಿ ಬಂಗಾರ ವಸ್ತ್ರಗಳನ್ನು ತೆಗೆದುಕೊಂಡು ಬಂದು ಆ ನಾಮಾನನ ಒಂದು ಆ ಕುಷ್ಠರೋಗವನ್ನು ತಾನು ಪಡೆದುಕೊಂಡ. ಈಗ ಆಸೆ ಪಟ್ಟು ದೇವಭಕ್ತನೇ ಹೇಳುತ್ತಾನೆ, ಎಲೀಷನು ಹೇಳುತ್ತಾನೆ, ನನಗೆ ಬೇಡವೇ ಬೇಡ, ನನಗಾಗಲಿ ನನ್ನ ದೇವರಿಗಾಗಲಿ ನಿನ್ನ ದ್ರವ್ಯವು ಬೇಡ ಎಂದು ಹೇಳಿ ಬಿಟ್ಟ ಮೇಲೆ ಈ ಬಿಳಾಮನು ಆಸೆ ಪಟ್ಟು ಹೋಗಿ ಅದನ್ನು ಪ್ರೀತಿಸಿದನು. ಅಂದರೆ ಹಣದ ಪ್ರೀತಿ, ಆ ಬಂಗಾರದ ಮೇಲಿನ ಪ್ರೀತಿ, ಆಸ್ತಿಯ ಮೇಲಿನ ಪ್ರೀತಿ, ಮನುಷ್ಯರ ಶರೀರದ ಮೇಲಿನ ಪ್ರೀತಿ, ಇದು ಯಾವತ್ತೂ ನಮಗೆ ತೃಪ್ತಿಯನ್ನು ಕೊಡುವುದಿಲ್ಲ. ಅದು ತೃಪ್ತಿಯನ್ನು ಕೊಡುವುದಿಲ್ಲ. ಆದರೆ ನೋಡಿ, ಅದು ನ್ಯಾಯಯುತವಾದದ್ದೊಂದಿದೆ. ಮದುವೆ ಅನ್ನುವಂಥದ್ದೊಂದು ನ್ಯಾಯಯುತವಾದದ್ದು, ನೀನು ದುಡಿಯುವ ದುಡಿಮೆಗೆ ತಕ್ಕದ್ದು. ಆದರೆ ಲಂಚ, ಮೋಸ, ಕಳ್ಳತನ, ಸುಳ್ಳಿಗೆ ಸಂಬಂಧಿಸಿದ್ದು ನಾವು ಪಡ್ಕೊಳ್ಳಬಾರದು. ಈಗ ಒಂದು ವಿಷಯ ಆಯಿತು, ಸುಳ್ಳಾದುದನ್ನು ಪ್ರೀತಿಸುವುದು. ಎರಡು, ಅಧರ್ಮವಂದಲ್ಲಿ ದೊರಕುವ ದ್ರವ್ಯ. ನಿಮ್ಮಲ್ಲಿ ಯಾರಾದರೂ ಈ ಎರಡು ವಿಷಯಗಳಲ್ಲಿ ತಪ್ಪಿತಸ್ಥರಾಗಿದ್ದರೆ ನಾವು ಕೊನೆಯಲ್ಲಿ ನೋಡಿಕೊಳ್ಳೋಣ. ನಾವು ಮೂರನೇದಾಗಿ ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 25ನೇ ವಚನದಲ್ಲಿ, ತನ್ನ ಪ್ರಾಣದ ಮೇಲೆ ಮಮತೆ ಇಡುವವನು ಅದನ್ನು ಕಳಕೊಳ್ಳುವನು, ಇಹಲೋಕದಲ್ಲಿ ತನ್ನ ಪ್ರಾಣವನ್ನು ಹಾಗೇ ಮಾಡುವವನು ನಿತ್ಯ ಜೀವಕ್ಕಾಗಿ ಅದನ್ನು ಕಾಪಾಡಿಕೊಳ್ಳುವನು. ತನ್ನ ಪ್ರಾಣದ ಮೇಲೆ ಮಮತೆ ಇಡುವವನು ಅಂತ ಹೇಳುತ್ತಾ ಇದೆ. ಮಮತೆ ಇಡುವುದಂದರೆ ಇನ್ನೊಂದು ಅರ್ಥದಲ್ಲಿ ಪ್ರೀತಿ ಮಾಡುವುದು. ಅಯ್ಯೋ, ನಾನು ಬದುಕಿರಬೇಕು. ಕೆಲವರು ನೋಡಿ ಹೆಚ್ಚು ಹಣವನ್ನು ಮೇಕಪ್ಗೆ ಯೂಸ್ ಮಾಡ್ತಾರೆ. ಮೇಕಪ್ ಏನು ನೋಡಿ, ತಿಂದಂಗೂ ಇಲ್ಲ, ಕುಡ್ದಂಗೂ ಇಲ್ಲ, ಶರೀರದ ಆರೋಗ್ಯ ನೋಡಿಕೊಂಡಂಗೂ ಇಲ್ಲ. ಆದರೆ ಕೇಶರಾಶಿ, ಚರ್ಮಕಾಂತಿ, ಈ ರೀತಿಯಾಗಿ ಅನೇಕ ವಿಧವಾದವುಗಳನ್ನು ನೋಡಿಕೊಳ್ಳುತ್ತಾರೆ. ಅಂದರೆ ತೋರ್ಪಡಿಕೆ. ಜನರು ನನ್ನನ್ನು ನೋಡುವಾಗ ನಾನು ಉಟ್ಟಿರುವ ಸೀರೆ, ನಾನು ಹಾಕಿರುವ ಶರ್ಟು ಪ್ಯಾಂಟು, ನಾನು ಮಾಡುವ ಕೃತ್ಯಗಳು ಎಲ್ಲರೂ ನೋಡಬೇಕು, ನನ್ನನ್ನು ಹೊಗಳಬೇಕು ಅಂತ ಕೆಲವರು ಮಾಡಿಕೊಳ್ಳುತ್ತಾ ಇರ್ತಾರೆ. ಅದು ಹೊರಗಿನ ತೋರ್ಪಡಿಕೆ. ಆದರೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಹಾಗೆ ತನ್ನ ಪ್ರಾಣದ ಮೇಲೆ ಮಮತೆ, ಪ್ರೀತಿ ಜಾಸ್ತಿ. ಅಯ್ಯೋಯ್ಯೋ, ನಾನು ಹೆಂಗಾಗೆ ಇರಬೇಕು ಯಾವಾಗಲೂ, ಅಯ್ಯೋ ನನಗೇನು ಆಗಬಾಗ್ಲು, ನಾನು ಸಾಯಬಾರ್ದು, ನಾನಿಲ್ಲೇ ಬದುಕಿರಬೇಕು. ಮತ್ತು ದೇವರನ್ನು ಪ್ರೀತಿಸದೆ ತನ್ನ ಶರೀರವನ್ನು ಪ್ರೀತಿಸಿಕೊಳ್ಳುತ್ತಾ ಇರ್ತಾರೆ ಜಾಸ್ತಿ. ತನ್ನ ಶರೀರದ ಮೇಲೆ ಅಷ್ಟು ಅಕ್ಕರೆ, ಅಯ್ಯೋ ಯಾರು ಹೋಗ್ತಾರೆ ಪ್ರೇಯರ್ಗಳಿಗೆ, ಯಾರು ಹೋಗ್ತಾರೆ ಕೂಟಗಳಿಗೆ, ಬಿಸಿಲಪ್ಪ, ಯಾರು ಹೋಗ್ತಾರೆ ಅಲ್ಲಿಗೆ, ಬೇಡಪ್ಪ ಅಂತ ಹೇಳ್ಬಿಟ್ಟು ತನ್ನ ಶರೀರ ಮೈಕಾಂತಿಯನ್ನು, ಶರೀರವನ್ನು, ಶರೀರದ ಇಚ್ಛೆಗಳನ್ನು ಪೂರೈಸಿಕೊಳ್ಳುವುದಕ್ಕೆ ದೇವರನ್ನು ತುಚ್ಛವಾಗಿ ನೋಡುವಂಥ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ನೀವೇನಾದರೂ ಶರೀರವನ್ನು ಪ್ರೀತಿಸುವುದು, ಹೀಗೆ ದೇವರನ್ನು ಪ್ರೀತಿಸದೇ ಇರುವುದೇನಾದರೂ ಮಾಡ್ತಾ ಇದ್ದೀರಾ? ಎಚ್ಚರವಾಗಿರ್ಬೇಕು. ಯಾಕೆಂದರೆ ಇವುಗಳನ್ನು ಪ್ರೀತಿಸಿದರೆ ದೇವರು ನಮ್ಮನ್ನು ಪ್ರೀತಿಸೋದಿಲ್ಲ. ಯಾಕೆಂದರೆ ನೀವು ಯಾವಾಗಲೂ ಸುಳ್ಳನ್ನೇ ಪ್ರೀತಿಸ್ತಾ ಇದ್ದೀರಾ, ನೀವು ಯಾವಾಗಲೂ ಏನು ಮಾಡ್ತಾ ಇದ್ದೀರಾ, ದ್ರವ್ಯವನ್ನೇ ಪ್ರೀತಿಸ್ತಾ ಇದ್ದೀರಾ, ಯಾವಾಗಲೂ ನಿಮ್ಮ ಪ್ರಾಣವನ್ನೇ ಪ್ರೀತಿಸ್ತಾ ಇದ್ದೀರಾ. ಇದು ನನ್ನ ಪ್ರಾಣ, ನನ್ನ ಪ್ರಾಣ. ಕೆಲವರು ಏನಂದರೆ ಚರ್ಚ್ಗೆ ಹೋಗಲ್ಲ, ಹೋಗಬೇಡಿ, ಯಾಕೆಂದರೆ ಎಲ್ಲ ಆಂಟಿ ಕನ್ವರ್ಷನ್ ಬಿಲ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಹೋದರೆ ಜಗಳ ಮಾಡ್ತಾರೆ, ಸಾಯಿಸಲು ಬಡಬಹುದು. ಈಗ ಏನು ನಡೀತಾ ಇದೆ ಈ ಒಂದು ಆಂಧ್ರದಲ್ಲಿ ಒಬ್ಬ ಸೇವಕರ ಕುರಿತಾಗಿ, ಅದು ಕೊಲೆಯೋ ಇಲ್ಲವೋ ಆಕ್ಸಿಡೆಂಟೋ ಅದು ಆಮೇಲೆ ವಿಚಾರ. ಆದರೆ ಈಗ ಕೆಲವರಿಗೆ ಭಯ, ಅಯ್ಯೋ ಸೇವಕರನ್ನೇನಾದರೂ ಮಾಡಿಬಿಡ್ತಾರೆ ಅನ್ನುವಂಥ ಭಯ, ಪ್ರಾಣದ ಮೇಲೆ ಮಮತೆ. ಇವತ್ತು ನೀವು ಅಂದ್ಕೊಳ್ಬೋದು, ನಾನು ಕಾಪಾಡಿಕೊಳ್ತಾ ಇದ್ದೀನಿ, ಮನೆಯಿಂದ ಆಚೆ ಹೋದರೆ ಕೇಡು, ಅಲ್ಲಿ ಇಲ್ಲಿ ಹೋದರೆ ಕೇಡು, ಅದಕ್ಕೆ ಸುರಕ್ಷಿತವಾಗಿ ಮನೆಯಲ್ಲಿರೋಣ ಅಂತ. ಪ್ರಿಯ ದೇವಜನವೇ, ಪ್ರಾಣವನ್ನು ನಾವು ಉಳಿಸಿಕೊಳ್ಳೋಕ್ಕೆ ಆಗಲ್ಲ. ಯಾಕೆಂದರೆ ದೇವರ ಚಿತ್ತ ನೆರವೇರಬೇಕು. ಈಗ ಪ್ರಾಣವನ್ನು ಪ್ರೀತಿಸಿದರೆ ದೇವರು ನಿನ್ನನ್ನು ಪ್ರೀತಿಸೋದಿಲ್ಲ. ಯಾಕೆಂದರೆ ನಿನ್ನನ್ನು ನೀನೇ ಪ್ರೀತಿಸಿಕೊಳ್ತಾ ಇದೆಯೇ, ದೇವರ ಪ್ರೀತಿ ನಿನ್ನಲ್ಲಿ ಇಲ್ಲವಲ್ಲ. ಅದಕ್ಕೋಸ್ಕರವಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಅನಂತರದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 19ನೇ ವಚನ. ಆ ತೀರ್ಪು ಏನೆಂದರೆ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನು ಹೆಚ್ಚಾಗಿ ಪ್ರೀತಿಸಿದರು ಎಂದು ನೋಡುತ್ತಾ ಇದೆ. ಇಲ್ಲಿ ವಾಕ್ಯ ಸ್ಪಷ್ಟವಾಗಿದೆ, ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಅದೇನು ಬಾಸ್ಟ್ರೆ, ರಾತ್ರಿಯನ್ನು ಪ್ರೀತಿಸೋದು ಕತ್ತಲೆಯನ್ನು ಪ್ರೀತಿಸೋದು ತಪ್ಪ? ರಾತ್ರಿಯಲ್ಲಿ ತಾನೇ ನಾವು ನಿದ್ದೆ ಮಾಡ್ತೀವಿ, ರಾತ್ರಿಯಲ್ಲಿ ತಾನೇ ಅಂತ ಅಂದುಕೊಳ್ಳುತ್ತಾರೆ. ದೇವಜನವೇ, ಅದರ ಅರ್ಥ ಅಲ್ಲ ಇದು. ಬೆಳಕು ರಾತ್ರಿ ಡೇ ಆ್ಯಂಡ್ ನೈಟ್ ಅಲ್ಲ ಹೇಳ್ತಾ ಇರೋದು ಇಲ್ಲಿ. ಇಲ್ಲಿ ಹೇಳ್ತಾ ಇರುವಂಥ ವಿಚಾರ ಏನೆಂದರೆ ಕತ್ತಲೆಯ ಕೃತ್ಯಗಳು. ಯಾಕೆಂದರೆ ತಮ್ಮ ಕೃತ್ಯಗಳು ಏನು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗೆ ಬರುತ್ತವೆಂದು ತಿಳಿದುಬಿಟ್ಟು, ಅಂದರೆ ಏನು ಗೊತ್ತಾ, ಕತ್ತಲೆಯಲ್ಲಿ ಮಾಡುವ ಕೃತ್ಯಗಳು. ಯಾವ ಕೃತ್ಯಗಳು ಗೊತ್ತಾ ಕತ್ತಲೆಯಲ್ಲಿ ಮಾಡೋದು? ಕಳ್ಳತನ, ಕೊಲೆ, ಸುಲಿಗೆ ಅಲ್ವಾ, ಮತ್ತು ವ್ಯಭಿಚಾರ.
ಅಲ್ವಾ? ಅನೈತಿಕವಾದ ಸಂಬಂಧಗಳು, ಈ ಕೃತ್ಯಗಳೆಲ್ಲ ಎಲ್ಲಿ ಮಾಡ್ತಾರೆ ಗೊತ್ತಾ? ಕತ್ತಲೆಯೊಳಗಡೆ ಮಾಡ್ತಾರೆ. ಯಾರು ನೋಡುವುದಿಲ್ಲ ಅಂತ ಹೇಳಿ ಮಾಡ್ತಾರೆ. ಹೌದು, ಮನುಷ್ಯರು ಯಾರು ನೋಡದೇ ಇರಬಹುದು, ಮನುಷ್ಯರ ಕೈಗೆ ಸಿಕ್ಕಾಕಿಕೊಳ್ಳದೇ ಇರಬಹುದು. ಆದರೆ ದೇವರಿಗೆ ಗೊತ್ತಲ್ವಾ? ದೇವರು ಎಲ್ಲ ಸ್ಥಳಗಳಲ್ಲಿದ್ದಾರಲ್ವಾ? ಅವರು ನಾವು ಮಾಡುವ ಪ್ರತಿ ಕೃತ್ಯವನ್ನು ಗಮನಿಸ್ತಾರಲ್ವಾ? ವಿದೇಶದಲ್ಲಿದ್ದೀನಿ, ಬೇರೆ ಹಳ್ಳಿಯಲ್ಲಿದ್ದೇನೆ, ಬೇರೆ ರಾಜ್ಯದಲ್ಲಿದ್ದೀನಿ, ಕತ್ತಲೆಯಲ್ಲಿ ಮಾಡ್ತಾ ಇದ್ದೀನಿ, ಯಾರೂ ನೋಡಲಿಲ್ಲ ಎನ್ನುವಂಥ ಭಾವನೆ ಇರಬಹುದು. ಆದರೆ ದೇವರಿಗೆ ಎಲ್ಲವೂ ಗೋಚರವಾಗಿವೆ, ಅಗೋಚರವಾಗಿರುವಂಥದ್ದು ಒಂದು ಇಲ್ಲ. ಇವತ್ತು ಒಂದು ವೇಳೆ ನನ್ನ ಪ್ರಿಯ ದೇವಜನವೇ, ನೀವು ನಾನು ಕತ್ತಲೆಯನ್ನೇ ಪ್ರೀತಿಸಿದರೆ ದೇವರು ಅವರನ್ನ ಪ್ರೀತಿಸೋದಿಲ್ಲ. ಅರ್ಥ ಆಯ್ತಲ್ಲ? ಕತ್ತಲೆಯನ್ನು ಪ್ರೀತಿಸೋದಂದ್ರೆ ಕೆಟ್ಟತನವನ್ನು ಪ್ರೀತಿಸೋದು, ಕೊಲೆ, ಕಳ್ಳತನ, ಅನೈತಿಕತೆ, ವ್ಯಭಿಚಾರ, ಸ್ವಾರ್ಥಕ್ಕಾಗಿ ಮಾಡುವಂಥ ಕೃತ್ಯಗಳನ್ನು ಕತ್ತಲೆಯಲ್ಲಿ ಮಾಡಿದರೆ, ಒಂದು ವೇಳೆ ಕತ್ತಲೆ ಆಗಬೇಕು, ರಾತ್ರಿ ಆಗಬೇಕು, ಇಂಥ ಒಂಟಿಯಾದ ಅವಕಾಶ ಸಿಗಬೇಕು ಅನ್ನುವುದಾದರೆ ದೇವಜನವೇ, ದೇವರು ಹೇಳ್ತಾನೆ, ನಾನು ನಿನ್ನನ್ನು ಪ್ರೀತಿಸೋದಿಲ್ಲ. ದೇವರ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಇಷ್ಟೊಂದು ವಿಚಾರಗಳನ್ನು ಹೇಳ್ತಾ ಇದೆಯಲ್ವಾ? ಮಗಳೇ, ಮಗನೇ, ನೀನೊಂದು ವೇಳೆ ಸುಳ್ಳನ್ನು ಪ್ರೀತಿಸ್ತಾ ಇದೀಯಾ, ಹಣವನ್ನು, ದ್ರವ್ಯಾಶೆಯನ್ನು ಪ್ರೀತಿಸ್ತಾ ಇದೀಯಾ, ಇಲ್ಲವೇ ನಿನ್ನ ಪ್ರಾಣವನ್ನು ಪ್ರೀತಿಸ್ತಾ ಇದೀಯಾ, ಇಲ್ಲವೇ ಒಂದು ವೇಳೆ ಈ ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ಕತ್ತಲನ್ನು ಪ್ರೀತಿಸ್ತಾ ಇದೀಯಾ? ದೇವರು ಹೇಳ್ತಾನೆ, ನೀನು ಇವುಗಳನ್ನು ಪ್ರೀತಿಸಿದರೆ ನಾನು ಅವುಗಳನ್ನು ಪ್ರೀತಿಸೋದಿಲ್ಲ. ದೇವರು ಕತ್ತಲೆಯ ಕೃತ್ಯಗಳನ್ನು ಪ್ರೀತಿಸೋದಿಲ್ಲ, ಸುಳ್ಳನ್ನು ಆತನು ಇಷ್ಟಪಡುವುದಿಲ್ಲ, ಶರೀರದ ಇಚ್ಛೆಗಳನ್ನು ಆತನು ಇಷ್ಟಪಡುವುದಿಲ್ಲ. ಪ್ರಾಣವನ್ನು, ಸ್ವಪ್ರಾಣವನ್ನು ಪ್ರೀತಿಸುವುದು, ಹೌದು, ತನ್ನ ಪ್ರಾಣವನ್ನು ಪ್ರೀತಿಸುವವನು ಅದನ್ನು ಕಳ್ಕೊಳ್ಳುವನು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಖಂಡಿತ ನಾವು ನಮ್ಮ ಪ್ರಾಣವನ್ನು ಕಾಪಾಡಿಕೊಳ್ಳಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಪ್ರಿಯ ದೇವಜನವೇ, ಅದು ದೇವರಿಂದಲೇ ಸಾಧ್ಯ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಕೀರ್ತನೆಗಳ ಗ್ರಂಥ 4ನೇ ಕೀರ್ತನೆ 2ನೇ ವಾಕ್ಯದಲ್ಲಿ, ಮಹನೀಯರೇ, ನೀವು ಎಷ್ಟರವರೆಗೆ ನನ್ನ ಗೌರವವನ್ನು ಕೆಡಿಸಿ ನನ್ನನ್ನು ಅವಮಾನಪಡಿಸುವಿರಿ? ಯಾಕೆ ನಿರರ್ಥಕವಾದದ್ದನ್ನು ಪ್ರೀತಿಸಿ ಸುಳ್ಳನ್ನು ಹಿಂಬಾಲಿಸುವಿರಿ? ಸೊ ಈ ವಾಕ್ಯದಲ್ಲಿ ನಮಗೆ ಹೇಳುತ್ತಿರುವಂಥ ವಿಚಾರ ಏನೆಂದರೆ, ಯಾಕೆ ನಿರರ್ಥಕವಾದದ್ದುಗಳನ್ನು ಪ್ರೀತಿಸ್ತಾ ಇದ್ದೀರಿ? ನಿರ ಅರ್ಥವುಳ್ಳವುಗಳನ್ನು, ಅಂದರೆ ಅರ್ಥರಹಿತವಾದವುಗಳನ್ನು ಯಾಕೆ ನೀವು ಪ್ರೀತಿಸ್ತಾ ಇದ್ದೀರಾ?
ಯಾಕೆ ಸುಳ್ಳನ್ನು ಹಿಂಬಾಲಿಸ್ತಾ ಇದ್ದೀರಾ? ಈ ದಿನ ನನ್ನ ಪ್ರಿಯ ದೇವಜನವೇ, ಹೇಳಲಿಕ್ಕೆ ಸ್ವಲ್ಪ ದುಃಖಕರವಾದರೂ ಕೂಡ ಕ್ರೈಸ್ತ ಮಕ್ಕಳಾಗಿರುವಂಥ ನಾವು ವಾಕ್ಯಗಳನ್ನು, ವಾಕ್ಯಾನುಸಾರವಾಗಿರುವಂಥ ಬೋಧನೆಗಳನ್ನು ಇಷ್ಟಪಡುವುದಿಲ್ಲ. ಬದಲಾಗಿ ನಾವು ನೋಡುತ್ತೇವೆ ಐಷಾರಾಮಿ, ಬೇಗನೆ ಆಶೀರ್ವಾದ ಹೊಂದುವುದು, ಬೇಗನೆ ನಮ್ಮ ಜೀವಿತ ಬದಲಾಗುವುದು, ನಾವು ಇಹಲೋಕದಲ್ಲಿ ಒಂದು ಮೇಲಕ್ಕೆ ಸ್ಥಾನಕ್ಕೆ ಏರಿ ಹೋಗುವುದು, ಇವುಗಳನ್ನೇ ಟಾರ್ಗೆಟ್ ಮಾಡಿ ಕೆಲವರು ಪ್ರಸಂಗಗಳನ್ನು ಮಾಡುತ್ತಾ ಇರುತ್ತಾರೆ. ಹೌದಾ ಇಲ್ವಾ? ಬರೀ ಯಾವಾಗ ನೋಡಿದರೂ ಆತ್ಮೀಕತೆ ಇಲ್ಲ, ಪಶ್ಚಾತ್ತಾಪ ಇಲ್ಲ, ಪಾಪ ಪರಿಹಾರ ಇಲ್ಲ, ಯೇಸುವಿನ ಬರೋಣಕ್ಕೆ ಸಿದ್ಧತೆ ಇಲ್ಲ. ಇವು ಯಾವುಗಳನ್ನು ಇಷ್ಟಪಡದಂಥ ಭಕ್ತರುಗಳು ಕೆಲವರು ಯಾವಾಗ ನೋಡಿದರೂ ನೀನು ತಲೆಯಾಗಿರುವಿ, ನೀನು ಮೇಲಕ್ಕೆ ಏರುವಿ, ನೀನು ಆಶೀರ್ವದಿಸಲ್ಪಡುವಿ, ನೀನು ನೂರರಷ್ಟಾಗುವಿ, ನೀನು ನಿನ್ನ ಹಣವನ್ನು ದೇವರಿಗೆ ಕೊಡು, ನೀನು ಅದನ್ನು ಇದನ್ನು ಕೊಡು, ನೀನು ಹಂಗಾಗ್ತೀಯ ಹಿಂಗಾಗ್ತೀಯ ಅಂತ. ನೋಡಿ, ಯಾವಾಗಲೂ ದೇವರು ಪ್ರೇರೇಪಿಸಿದಾಗ, ದೇವರು ಉದ್ದೇಶಿಸಿದಾಗ ದೇವರು ಮಾತನಾಡ್ತಾರೆ. ಆದರೆ ಅದೇ ಕೆಲಸವಾಗಿ ಯಾವಾಗಲೂ ನೋಡಿದ್ರು ಅವುಗಳನ್ನೇ ಇಟ್ಟುಕೊಂಡು ಪ್ರವಾದನೆಗಳೆಂದು ಹೇಳಿ ಜನರನ್ನು ಮೋಡಿ ಮಾಡಿ, ಮಂಕು ಮಾಡಿ, ಆತ್ಮೀಕವಾಗಿ ಬೆಳೆಸದೆ ಲೌಕಿಕ ಆಶೆಗಳಲ್ಲಿ ನಿನಗೆ ಕಾರ್ ಬೇಕಾ, ನಿನಗೆ ಬೈಕ್ ಬೇಕಾ, ನಿನಗೆ ಸೈಟ್ ಬೇಕಾ, ನಿನಗೆ ಮನೆ ಬೇಕಾ, ಈ ರೀತಿಯಾಗಿ ಹೇಳುತ್ತಾ ನಡೆಯುತ್ತಾ ಇರುತ್ತಾರೆ. ದೇವಜನವೇ, ದೇವರನ್ನು ನೀವು ಪ್ರೀತಿಸಿದರೆ ನಿಮಗೇನು ಬೇಕೋ ಅದು ದೇವರು ಪ್ರೀತಿಸಿ ನಿಮಗೆ ಕೊಡುತ್ತಾರೆ. ನಿರರ್ಥಕವಾದವುಗಳನ್ನು ಪ್ರೀತಿಸಬೇಡಿರಿ, ಸುಳ್ಳನ್ನು ಪ್ರೀತಿಸಬೇಡ್ರಿ, ಶರೀರವನ್ನು ಪ್ರೀತಿಸಬೇಡ್ರಿ, ನಿಮ್ಮ ಪ್ರಾಣವನ್ನು ಪ್ರೀತಿಸಬೇಡ್ರಿ, ಅಧರ್ಮದಿಂದ ಬರುವ ದ್ರವ್ಯವನ್ನು ಪ್ರೀತಿಸಬೇಡ್ರಿ. ದೇವರ ವಾಕ್ಯ ಎಷ್ಟೊಂದು ವಿಚಾರಗಳನ್ನು, ಕತ್ತಲೆಯನ್ನು ಪ್ರೀತಿಸಬೇಡ್ರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇನ್ನಷ್ಟು ವಿಚಾರಗಳು ನಮ್ಮ ಮುಂದೆ ಇದೆ ದೇವಜನವೇ. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಟುಕೊಳ್ಳಿ, ನಿಮ್ಮನ್ನು ನನ್ನನ್ನು ದೇವರು ಪ್ರೀತಿಸ್ತಾರೆ. ನಾವು ದೇವರನ್ನು ಪ್ರೀತಿಸುವುದನ್ನು ಬಿಟ್ಟು ಲೋಕದಲ್ಲಿರುವ ಇವುಗಳನ್ನು ಪ್ರೀತಿಸ್ತಾ ಇದ್ದೇವಾ? ನಿಜಾನೇ, ಎಷ್ಟೋ ಸಾರಿ ಸುಳ್ಳನ್ನು ನಂಬುತ್ತೇವೆ, ಯಥಾರ್ಥರನ್ನ ನಂಬುವುದೇ ಇಲ್ಲ. ಸುಳ್ಳು ಬೋಧಕರನ್ನ, ಸುಳ್ಳು ಸೇವಕರನ್ನ ಎಷ್ಟು ಕಣ್ಣು ಮುಚ್ಚಿಕೊಂಡು ನಂಬುತ್ತಾರೆ, ಆದರೆ ಯಥಾರ್ಥವಾದ ಸೇವಕರನ್ನು ನಂಬುವುದಿಲ್ಲ. ಯಾಕೆ? ನನಗೆ ಅದೇ ಆಶ್ಚರ್ಯ ತರಿಸುತ್ತದೆ. ಅದು ದೇವರು ಹೇಳ್ತಾನೆ, ಲೋಕವನ್ನಾಗಲಿ ಲೋಕದಲ್ಲಿರುವುಗಳನ್ನಾಗಲಿ ಪ್ರೀತಿಸಬೇಡ್ರಿ. ಪ್ರೀತಿಸಿದರೆ ದೇವರು ನಿಮ್ಮನ್ನು ಪ್ರೀತಿಸೋದಿಲ್ಲ. ಅದಕ್ಕೆ ನಾನು ಇವುಗಳನ್ನು ನೀವು ಪ್ರೀತಿಸಿದರೆ ದೇವರು ನಿಮ್ಮನ್ನು ಪ್ರೀತಿಸೋದಿಲ್ಲ. ದೇವರ ಪ್ರೀತಿ ಬೇಕಾ? ಇಲ್ಲವೇ ನೀವು ನಾನು ಲೋಕದಲ್ಲಿರುವ ಲೋಕವನ್ನು ಪ್ರೀತಿಸೋದು ಬೇಕಾ? ಬೇಡ ದೇವಜನವೇ. ಲೋಕವು ಅದರ ಆಶೆಯು ಗತಿಸಿ ಹೋಗುವುದು, ಆದರೆ ದೇವರ ಪ್ರೀತಿಯು ಸದಾಕಾಲವು ನಿರಂತರವಾಗಿರುವುದು. ನಾವು ಪ್ರಾರ್ಥನೆ ಮಾಡೋಣ. ಒಂದು ವೇಳೆ ನಾವಿನ್ನೂ ಏನಾದರೂ ಈ ವಿಷಯಗಳಲ್ಲಿ ಅವುಗಳನ್ನೇ ಪ್ರೀತಿಸಿ ಅವುಗಳನ್ನೇ ಅನುಸರಿಸ್ತಾ ಇದ್ದರೆ ನಾವು ದೇವರಲ್ಲಿ ಕೇಳೋಣ, ಅಪ್ಪ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಈಗ ನನಗೆ ಬೇಕಾಗಿರುವುದು ಏನು ಅಂತ ನಿನಗೆ ಗೊತ್ತುಂಟು, ನೀನು ಕೊಡುತ್ತೀ ಎಂದು ನಾವು ನಂಬುತ್ತಾ ಇದ್ದೇವೆ ಎಂದು ಕರ್ತನೆ ನಿಮ್ಮ ಸಮ್ಮುಖಕ್ಕೆ ಬರುತ್ತಾ ಇದ್ದೇವೆ. ಹೌದು ಕರ್ತನೆ, ನೀವು ನಮ್ಮನ್ನು ಪ್ರೀತಿಸಬೇಕಾದರೆ ನಾವು ನಿಮ್ಮನ್ನು ಪ್ರೀತಿಸಬೇಕು. ಬದಲಾಗಿ ನಾವು ಲೋಕವನ್ನು, ಲೋಕದಲ್ಲಿರುವುಗಳನ್ನು ಪ್ರೀತಿಸಬಾರದು ಸ್ವಾಮಿ ಯೇಸುವೆ. ಇವತ್ತು ಕೊನೆಯವರೆಗೂ ಏನೇನು ವಿಚಾರಗಳಿದಾವೋ ನೋಡೋಣ, ಕೇಳೋಣ ಎಂದು ವಾಕ್ಯಗಳನ್ನು ಆಲಿಸಿ ಇಷ್ಟು ಸಮಯ ನಿನ್ನ ಪ್ರಸನ್ನತೆಯಲ್ಲಿದ್ದಂಥ ದೇವಮಕ್ಕಳನ್ನು ಕನಿಕರಿಸು, ಕೃಪೆ ತೋರಿಸು. ಅಪ್ಪ, ಇವೆಲ್ಲ ನಮ್ಮಲ್ಲಿದ್ದರೆ ನಾವು ದೇವರನ್ನ ಪ್ರೀತಿಸ್ತಾ ಇಲ್ಲ, ಬದಲಾಗಿ ನಟಿಸ್ತಾ ಇದ್ದೀವಿ ಅಂತ ಅರ್ಥ. ಇನ್ನು ಅನೇಕ ಪಾಪದ ಕೃತ್ಯಗಳು ನಾವೊಂದು ವೇಳೆ ಇಟ್ಟುಕೊಂಡು ಅವ ಲೋಕದ ಶಾರೀರಿಕ ಇಚ್ಛೆಗಳು, ನೇತ್ರಾಶೆ, ಶರೀರದಾಶೆ, ಬದುಕು ಬಾಳಿನ ಡಂಬಕ್ಕನುಸಾರವಾಗಿ ನಾವು ನಡೆದುಕೊಳ್ಳುತ್ತಾ ಇದ್ದರೆ ದಯಮಾಡಿ ನಮ್ಮನ್ನು ಕ್ಷಮಿಸಪ್ಪ. ಇವುಗಳನ್ನು ಬಿಟ್ಟು ಬಿಡುವುದಕ್ಕೆ ಕೃಪೆಯನ್ನು ತೋರಿಸು. ನಿನ್ನ ಆತ್ಮನಿಂದ ನಡೆಸಲ್ಪಡುವುದಕ್ಕೆ ಸಹಾಯ ಮಾಡಿಕೊಡು. ಖಂಡಿತ ನೀವು ನಮ್ಮನ್ನು ಕೃಪೆಯಿಂದ, ಕರುಣೆಯಿಂದ, ನಿನ್ನ ದಯೆಯಿಂದ ತುಂಬಿಸಿ ನಡೆಸಿ ನಡೆಸುತ್ತೀರಿ. ಆಶೀರ್ವದಿಸಿ ಆಶೀರ್ವದಿಸುತ್ತೀರಿ. ಮತ್ತೊಂದು ಸಾರಿ ಪ್ರಾರ್ಥನೆಯನ್ನು ಆಲಿಸಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿಬಿಟ್ಟು ತಮ್ಮನ್ನೇ, ಹೌದಪ್ಪ ನಾನು ನಿನ್ನನ್ನು ಪ್ರೀತಿಸ್ತೇನೆ, ಯಾಕೆಂದ್ರಪ್ಪ ನಿನ್ನ ವಾಕ್ಯ ಹೇಳುತ್ತದೆ, ನಿನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ನೀನು ಎಲ್ಲ ಒಳ್ಳೆಯದನ್ನೇ ಮಾಡುತ್ತೀ ಎಂದು ನಿನ್ನ ವಾಕ್ಯ ಹೇಳುತ್ತಾ ಇದೆ. ಆದ್ದರಿಂದ ನಿನ್ನನ್ನು ಪ್ರೀತಿಸುವವರನ್ನು ನೀವು ಪ್ರೀತಿಸ್ತೀರಿ, ಒದಗಿಸ್ತೀರಿ, ಪೋಷಿಸುತ್ತೀರಿ, ನಡೆಸುತ್ತೀರಿ. ಇಗೋ, ಇವರ ಕಣ್ಣೀರು, ಕಷ್ಟ, ವೇದನೆ, ಪ್ರಯಾಸ ಎಲ್ಲವೂ ನಜರೇತಿನ ಯೇಸುವೆ ನಿಮ್ಮ ನಾಮದಲ್ಲಿ ನೀಗಿ ಹೋಗಲಿ ಸ್ವಾಮಿ. ನಾವು ನಿಮ್ಮನ್ನೇ ಪ್ರೀತಿಸಿ, ಹೌದು, ನಿನ್ನ ವಾಕ್ಯ ಹೇಳುತ್ತದೆ, ನಿನ್ನ ದೇವರಾದ ಕರ್ತನನ್ನು ನಿನ್ನ ಪೂರ್ಣ ಪ್ರಾಣದಿಂದಲೂ, ಪೂರ್ಣ ಶಕ್ತಿಯಿಂದಲೂ, ಪೂರ್ಣ ಬುದ್ಧಿಯಿಂದಲೂ, ಪೂರ್ಣ ಜ್ಞಾನದಿಂದಲೂ ಪ್ರೀತಿಸಬೇಕು ಅಂತ ಹೇಳುವ ಹಾಗೆ ನಾವು ನಿಮ್ಮನ್ನು ಪ್ರೀತಿಸುವಂತೆಯೂ ನಿಮ್ಮ ದಯೆ ಕರುಣೆಗಳನ್ನು ಹೊಂದಿಕೊಳ್ಳುವಂತೆ ಕೃಪೆಯನ್ನು ತೋರಿಸು. ಈ ದಿನದಲ್ಲಿ ರಿಸಲ್ಟ್ಸ್ಗಾಗಿ ಬೇಡುತ್ತೇವೆ, ಆಶೀರ್ವದಿಸು. ಬರ್ತ್ಡೇ, ವಿವಾಹ ದಿನ, ಬೇರೆ ಏನೇ ಕಾರ್ಯಗಳಿದ್ದರೂ ಅನುಗ್ರಹಿಸು. ಎಲ್ಲ ಮಹಿಮೆ ನಿನಗೆ ಅಪ್ಪ. ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.